ಕನ್ನಡದ ಖ್ಯಾತ ಹಿರಿಯ ನಟರಾದಂಥ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಸದ್ಯಕ್ಕೆ ಯಾರೀ ನಟ, ಏನಾಯಿತು ಅಂತ ನೋಡೋಣ ಬನ್ನಿ. ಕನ್ನಡ ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ, ಮೇಲಿಂದ ಮೇಲೆ ಆಘಾತಗಳು ಕೂಡ ಆಗ್ತಾನೆ ಇದೆ. ಈಗ ಇದೇ ಸಾಲಿನಲ್ಲಿ ಮತ್ತೊಬ್ಬ ಪ್ರಖ್ಯಾತ ನಟ ಮತ್ತು ಹೆಸರಾಂತ ಕನ್ನಡದ ನಟ ಅಂತ ಹೇಳ್ಬೋದು. ಕನ್ನಡದ ಸಾಕಷ್ಟು ಸೂಪರ್ ಡೂಪರ್ ಹಿಟ್ಗಳನ್ನು ಕೊಟ್ಟಂಥ ಅದ್ಭುತವಾದ ಕಲಾವಿದ, ಎಲ್ಲ ಹಿರಿಯ ನಟರ ನಾಯಕರ ಜೊತೆಗೆ ಅಭಿನಯಿಸಿದಂಥ ಮಂದೀಪ್ ರಾಯ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ತೀವ್ರದ ಹೃದಯಾಘಾತವಾಗಿ ಮತ್ತು ಕಿಡ್ನಿ ವೈಫಲ್ಯದಿಂದ ಈಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಸದ್ಯಕ್ಕೆ ಇವರು ಮಂದೀಪ್ ರಾಯ್ ಅವರು ಸುಮಾರು 400ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. 1975ರಿಂದ ಕೂಡ ಚಿತ್ರರಂಗದಲ್ಲಿ ಅಭಿನಯಿಸಿ ಅರ್ಧ ದಶಕಕ್ಕೂ ಅಧಿಕ ಕಾಲ ಚಿತ್ರರಂಗಕ್ಕೆ ಸೇವೆಯನ್ನು ಸಲ್ಲಿಸಿದಂಥ ಅದ್ಭುತವಾದ ಕಲಾವಿದ ಮಂದೀಪ್ ರಾಯ್ ಅವರು ಅಂತ ಹೇಳ್ಬೋದು. ಆಗಿನ ಟ್ರೆಂಡಿಂದ ಈಗಿನ ಟ್ರೆಂಡ್ ತನಕ ಕೂಡ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಹಾಸ್ಯ ಕಲಾವಿದನಾಗಿ ಕಾಣಿಸಿಕೊಂಡಿದ್ದಂಥ ಮಂದೀಪ್ ರಾಯ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಇನ್ನು ಮಂದೀಪ್ ರಾಯ್ ಅವರು ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯ ಛಾಪನ್ನು ಮೂಡಿಸಿ ಅಭಿಮಾನಿಗಳನ್ನು ಸಂಪಾದನೆ ಮಾಡಿದಂಥ ಅದ್ಭುತವಾದ ಕಲಾವಿದ. ನೋಡೋಕೆ ಕೂಡ ತುಂಬಾ ಮೃದು ಸ್ವಭಾವದ ಕಲಾವಿದರಾಗಿದ್ದು ನಿಜ ಜೀವನದಲ್ಲೂ ಸಹ. ಇಂಥ ದೊಡ್ಡ ನಟ ಇದೀಗ ಪತ್ನಿ ಮತ್ತು ಮಕ್ಕಳನ್ನು ಬಿಟ್ಟು ಇಂದು ಅಗಲಿದ್ದಾರೆ ಎಂಬ ಮಾಹಿತಿ.